ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾನು ಮಾತನಾಡಲು ಬಯಸುವ ವಿಷಯ ಕಾಗೆ. ಕಾಗೆಯ ಬಣ್ಣ ಕಪ್ಪು ಮತ್ತು ಕಂದು. ಕಾಗೆ ಕಾ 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 ಎಂದು ತನ್ನ ಬಳಗವನ್ನೆಲ್ಲ ಕರೆಯುತ್ತದೆ. ಕಾಗೆ ಭೂಮಿಯ ಮೇಲಿನ ಅತ್ಯಂತ ಬುದ್ಧಿವಂತ ಪಕ್ಷಿ. ಕಾಗೆಗಳು ಯಾವಾಗಲೂ ಗುಂಪು ಗುಂಪಾಗಿರುತ್ತವೆ. ಕಾಗೆಗಳಿಗೆ ಎರಡು ಸ್ನಾಯುವಿನ ರೆಕ್ಕೆಗಳು, ಎರಡು ಉಗುರುಗಳು, ಎರಡು ಕಣ್ಣುಗಳು ಹಾಗೂ ಒಂದು ಕೊಕ್ಕು ಇರುತ್ತದೆ. ಕಾಗೆಯ ಕೊಕ್ಕು ಅತ್ಯಂತ ಬಲಶಾಲಿಯಾಗಿರುತ್ತದೆ. ಗಟ್ಟಿಯಾದ ಆಹಾರವನ್ನು ಮುರಿದು ತಿನ್ನಲು ಕೊಕ್ಕು ಸಹಾಯ ಮಾಡುತ್ತದೆ. ಕಾಗೆ ಕೀಟ, ಹುಳು, ಕಾಳು, ಇಲಿ, ಕೋಳಿ ಮರಿ ಮುಂತಾದವುಗಳನ್ನು ತಿನ್ನುತ್ತದೆ. ಕಾಗೆ ಸಣ್ಣ ಮಕ್ಕಳ ಕೈಯಿಂದ ಬ್ರೆಡ್, ಬಿಸ್ಕಿಟ್, ರೊಟ್ಟಿ ಕಸಿದುಕೊಂಡು ತಿನ್ನುತ್ತದೆ. ಕಾಗೆಗಳು ಸತ್ತ ಪ್ರಾಣಿಗಳನ್ನು ಮತ್ತು ಕೊಳಕನ್ನು ತಿಂದು ಪರಿಸರವನ್ನು ಶುಚಿಗೊಳಿಸಲು ಸಹಾಯ ಮಾಡುತ್ತವೆ. ಕಾಗೆಗಳು ಹುಲ್ಲು, ಕಡ್ಡಿ, ಗರಿಗಳಿಂದ ಗೂಡು ಕಟ್ಟುತ್ತವೆ. ಕಾಗೆಗಳು ಒಂದು ಬಾರಿಗೆ ನಾಲ್ಕರಿಂದ ಐದು ಮೊಟ್ಟೆಗಳನ್ನು ಇಡುತ್ತವೆ. ಕೋಗಿಲೆ ಹೋಗಿ ಕಾಗೆಯ ಗೂಡಿನಲ್ಲಿ ಮೊಟ್ಟೆ ಇಡುತ್ತದೆ. ಇದನ್ನು ತಿಳಿಯದ ಕಾಗೆ ತನ್ನ ಮರಿ ಎಂದು ಮರಿ ಮಾಡುತ್ತದೆ. ಕಾಗೆಗಳು ಉಪಕಾರಿಗಳು ಹೌದು, ಉಪದ್ರವಕಾರಿಗಳು ಹೌದು. ಕಾಕಾ ಎಂಬ ಕರ್ಕಶ ಧ್ವನಿಯಿಂದ ಜನರಿಗೆ ತೊಂದರೆ ಕೊಡುತ್ತವೆ. ರೈತರು ಬೆಳೆದ ಫಸಲನ್ನು ಕದ್ದು ತಿನ್ನುತ್ತವೆ. ಕಾಗೆ ಇಲ್ಲದ ಊರೇ ಇಲ್ಲವಂತೆ. ನಿಮ್ಮೂರಲ್ಲೂ ಕಾಗೆ ಇದೆಯಾ? ಇಲ್ಲದಿದ್ದರೆ ತಪ್ಪದೆ ಕಮೆಂಟ್ ಮಾಡಿ. ಧನ್ಯವಾದಗಳು. ಇದೇ ರೀತಿಯ ಸಾಕಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ಪ್ಲೇಲಿಸ್ಟನ್ನು ನೋಡಿ.